ಫ್ರೆಂಡ್ಸ್, 21ನೇ ತಾರೀಕು, ಫೆಬ್ರವರಿ 21ನೇ ತಾರೀಕುದು ಇವಾಗ ನೀನಾದೇನ ಏನಾಗುತ್ತೆ ಇವತ್ತು ನೈಟು ಅನ್ನೋದ್ರ ಬಗ್ಗೆ ನೋಡೋಣ. ಫ್ರೆಂಡ್ಸ್, ಇಲ್ಲಿ ಇವನು ಬಂದಿರ್ತಾನಲ್ಲ ಪೊಲೀಸು, ಯಾರೋ ವೇದನ ಮನೆಗೆ, ಚೆನ್ನಾಗಿ ಹಾಕಿಕೊಡ್ತಾನೆ ಅವರಪ್ಪ ಅಮ್ಮನಿಗೆ ಬಂದು. ಏನು ಹೆಂಗೆ ಹಿಂಗೆ ಅವಳು ಆ ಪೊಲೀಸರು ಅಥವಾ ಪೊಲೀಸ್ ಇವನು ಪೊಲೀಸ್ ಅಲ್ವಾ, ಸೊ ಅವನು ಮೊದಲೇ ವಿಕ್ರಮ್ ರೌಡಿ. ಆ ರೌಡಿ ಹೋಗಿ ಹೋಗಿ ಅವನಿಗೆ 108 ಶತ್ರುಗಳಿರ್ತಾರೆ. 108 ಶತ್ರುಗಳಿರ್ತಾರೆ ಅವನಿಗೆ. ಯಾರು ಹೆಂಗಿರ್ತಾರೋ ಹೆಂಗೆ ಹೇಳೋಕ್ಕಾಗುತ್ತೆ, ಯಾರ್ಯಾರು ಯಾವ ಟೈಮ್ದಲ್ಲಿ ಬಂದು ಹೊಡಿತಾರೋ ಏನೋ. ಅಂಥ ಸಮಯದಲ್ಲಿ ಇವಳು ಅವನ ಜೊತೆ ಅಡ್ಡಾಡ್ತಾಳೆ. ಅವನು ಕಾಪಾಡೋಕ್ಕೋಗಿ ಇವಳು ನೋಡು ಚಾಕು ಚುಚ್ಚಿಸ್ಕೊಂಬಂದಿದ್ದಾಳೆ. ಅದು ಕೈಗಾಯಿತು ಸರಿ ಹೋಯಿತು, ಇಲ್ಲಾಂದರೆ ಹೊಟ್ಟೆಗೋ ಇನ್ನೆಲ್ಲಾದರೂ ಚುಚ್ಚಿದ್ರೆ ಇನ್ನೇನು ಮಾಡೋದಿತ್ತು ಅಂಥೇಳಿಬಿಟ್ಟು ಎಲ್ಲ ಹಾಕ್ಕೊಡ್ತಾನೆ ಅವ್ರ ಅಮ್ಮನಿಗೆ, ಅವರಪ್ಪ ಎಲ್ರಿಗೂ, ಅವ್ರ ಮನೇಲಿರೋರಿಗೆ. ಇನ್ನೇನು ಅಲ್ಲ, ನೀವು ಸುಮ್ಮನಿರಿ ಅಂತ ಹೇಳಿದ್ರೆ ಅರ್ಥ ಆಗೋದಿಲ್ವಾ ಅಂತ. ಇಲ್ಲ, ನಾನು ಪ್ರೀತಿಯಿಂದ ಹೇಳ್ತಾ ಇದ್ದೀನಿ ಏನೋ ಅಂತಾಳೆ ಅವಳು. ಪ್ರೀತಿ ಅಂತ ಹೇಳೋಕ್ಕೋಗಿ ಇಲ್ಲ ಇಲ್ಲ ಕಾಳಜಿಯಿಂದ ಹೇಳ್ತಿದ್ದೀನಿ ಅಂತ. ಹೌದಾ ಅಂತಾಳೆ ಅವಳು. ಹಿಂಗೆ ಸರಿಯಾಗಿ ಹಾಕ್ಕೊಡ್ತಾಳೆ ಒಟ್ಟಲ್ಲಿ ಅವರ ಹಾಕ್ಕೊಡ್ತಾನೆ. ಅವ್ನು ರೌಡಿ, ಅವನ ಜೊತೆ ಯಾಕೆ ಸೇರಬೇಕು, ಅವ್ನ ಫ್ರೆಂಡ್ಶಿಪ್ ಯಾಕೆ ಮಾಡಬೇಕು, ಅವನಿಂದ ದೂರ ಇರೋಕ್ಕೆ ಹೇಳಿ ನಿಮ್ಮ ಅಂತ ಹೇಳ್ತಾಳೆ ಅವಳು. ನೋಡು, ಸುಮ್ಮ ಸುಮ್ಮನೆ ಹೇಳಿದರೆ ನಾನು ಕೇಳೋದಿಲ್ಲ, ಅವನು ವಿಕ್ರಮು ರೌಡಿಸಮ್ ಮಾಡಲ್ಲ, ಇವಾಗ ಒಳ್ಳೆಯವನಾಗಿದ್ದಾನೆ, ಅವನು ರೌಡಿಸಮ್ ಬಿಟ್ಟು ಎಷ್ಟು ದಿನ ಆಯಿತು ನೋಡು, ಸುಮ್ಮ ಸುಮ್ಮನೆ ಏನೇನೋ ಹೇಳ್ತಾರಂತ ಹೇಳಿಸ್ಕೊಂಡ್ರೆ ಸುಮ್ಮನೆ ಇರೋದಿಲ್ಲ ನಾನು ಅಂತ ಇವಳು ಬೈತಾಳೆ. ಆದರೂ ಇವನು ಕೇಳೋದಿಲ್ಲ. ಇನ್ನೂ ಅವ್ರ ಅಮ್ಮಂಗೆ ಹಾಕ್ಕೊಡ್ತಾನೆ. ನೋಡಿ ಆಂಟಿ, ನೋಡಿ ಅವಳಿಗೆ ಸುಮ್ಮನೆ ನೀವು ಮದುವೆ ಮಾಡಿಬಿಡಿ, ಆವಾಗ ಯಾವ ಕಾಟನೂ ಇರೋದಿಲ್ಲ, ಸುಮ್ಮನೆ ಎಲ್ಲಿವರೆಗೂ ಬಂತು ನೀವು ಮದುವೆ ನೋಡ್ತಿರೋದು ಅಂತ ಹೇಳಿಬಿಟ್ಟೆಲ್ಲ ಹೇಳ್ತಾನೆ. ಕೊನೆಗೆ ಅವಳು ನನ್ನ ಹುಡುಗಿ, ಅವಳಿಗೇನೂ ಆಗಬಾರ್ದು ಅಂತೆಲ್ಲ ಹೇಳ್ತಾನೆ. ಹಾಂ, ನಿನ್ನ ಹುಡುಗಿನ? ಇಲ್ಲ ಇಲ್ಲ ನಮ್ಮ ಹುಡುಗಿ ಅಂತ ಹೇಳಕ್ಕೆ ಬಂದೆ ಅಂತಾನೆ. ಸರಿ, ನಿಮ್ಮ ಪ್ರೀತಿ ಕಾಳಜಿಗೆ thanks, ಆದರೆ ನಂಗೆ ಹೆಂಗಿರಬೇಕು ಗೊತ್ತು ನನಗೆ ಅಂತೆಲ್ಲ ಹೇಳ್ತಾರೆ. ಆದರೂ ಕೇಳೋದೇ ಇಲ್ಲ ಅವರು. ಇವನಂತೂ ಪೊಲೀಸು ಬಂದು ಬಂದು ಸರಿಯಾಗಿ ಹಾಕ್ಕೊಟ್ಟಂತೂ ಹೋಗ್ತಾನೆ. ಇವಳು ಏನಂತಾರೆ ಇಲ್ಲಿ, ಅವಳು ದೇವಕಿ ಮತ್ತು ಅವಳು ಇನ್ನೊಬ್ಬಳು ಮಗಳು, ಇವನು ಅವನ ರೂಟ್ ಅವನು ಕ್ಲಿಯರ್ ಮಾಡ್ಕೋತಿದ್ದಾನೆ. ನಿಧಾನಕ್ಕೆ ಇಷ್ಟು ಮಾತಾಡಿ ಇಷ್ಟೆಲ್ಲ ಮಾತಾಡಿ ಅವನ ರೂಟ್ ಅವ್ನು ಕ್ಲಿಯರ್ ಮಾಡ್ಕೊಳಕ್ಕೆ ಬಂದಿದ್ದಾನೆ ಅಂತೇಳಿ ಮಾತಾಡ್ತಾರೆ. ಹೌದಮ್ಮ ಅಂತ. ಸರಿ, ಬೇಗ ಅವಳು ಇವನು ಹೇಳ್ತಾನೆ ಪೊಲೀಸು, ಅವಳಿಗೆ ಯಾವುದಾದ್ರೂ ಒಂದು ಒಳ್ಳೆ ಹುಡುಗನ ನೋಡಿ ಬೇಗ ಮದುವೆ ಮಾಡಿಬಿಡಿ, ಈ ವಿಕ್ರಮ್ ಕಾಟ ತಪ್ಪುತ್ತೆ, ಆವಾಗ ರೌಡಿ ಕಾಟ ತಪ್ಪುತ್ತೆ ಅಂತ. ಎಲ್ಲಪ್ಪ ಆ ರೌಡಿ ವಿಕ್ರಮ್, ಈ ವೇದ ವಿಕ್ರಮನ ಬಿಡೋವರೆಗೂ, ಈ ವಿಕ್ರಮ್ ವೇದನ ಬಿಡೋವರೆಗೂ ಅವಳ ಮದುವೆ ಆಗಲ್ಲ ಅಂತೆಲ್ಲ ಹೇಳ್ತಾಳೆ ಅವಳು. ಇನ್ನೆಲ್ಲಿ ಮದುವೆ, ಎಲ್ಲರೂ ನೋಡೋಕೆ ಹೋದರೆ ಬರೀ ವಿಕ್ರಮ್ ರೌಡಿ ಜೊತೆ ಇರ್ತಾಳೆ ಅಂತೆಲ್ಲ ಹೇಳ್ತಾರೆ, ಇನ್ನೆಲ್ಲಿ ಮದುವೆ ಅಂತೆಲ್ಲ ಮಾತಾಡ್ತಾರೆ. ಸೊ ಹೌದಪ್ಪ ಹೌದು, ಸರ್ ಎಲ್ಲಿ ಅಂತ ಕೇಳ್ತಾನೆ ಇವನು. ಇಲ್ಲ, ವೇದನ ಹುಡ್ಕೊಂಬರಕ್ಕೆ ಕಳಿಸಿದ್ದೆ, ಇನ್ನೂ ಬಂದಿಲ್ಲ. ಅಯ್ಯೋ ನೀವ್ಯಾಕೆ ಹೋದ್ರಿ, ನಾನೇ ನನಗೊಂದು ಫೋನ್ ಮಾಡಿದರೆ ಆಗ್ತಿತ್ತಲ್ವಾ ಅಂತ. ನಾನೇ ಕರ್ಕೊಂಬರ್ತಿದ್ದೆ. ಇನ್ನೇನಾದ್ರು ಕೆಲಸ ಇದ್ದರೆ, ಇನ್ನೇನಾದ್ರು ಬೇಕಿದ್ದರೆ ನನಗೆ ಕಾಲ್ ಮಾಡಿ, ನಾನೆಲ್ಲ ನೋಡ್ಕೋತೀನಿ ಅಂತ ಹೇಳ್ತಾನೆ ಇವನು ಪೊಲೀಸು. ಸರಿ, ಮತ್ತು ಇನ್ನೊಂದು ವಿಷಯ, ಅದು ತುಂಬ ಗಾಯ ಆಗಿದೆ ಅಂತೆ, ತುಂಬ ಇದು, ಸೊ ತುಂಬ ಸೇಫ್ಟಿಯಾಗಿ ನೋಡ್ಕೊಳ್ಳಿ ಅವಳನ್ನ, ಚೆನ್ನಾಗಿ ನೋಡ್ಕೊಳ್ಳಿ, ಮತ್ತು ನೀರೆಲ್ಲ ಮುಟ್ಸೋಕೆ ಹೋಗಬೇಡಿ, ತುಂಬ ಸೆಪ್ಟಿಕ್ ಆಗುತ್ತೆ ಅಂತ ಹೇಳಿದ್ದಾರೆ ಡಾಕ್ಟ್ರು ಅಂತ ಹೇಳ್ತಾನೆ. ಏನು ಇವನೇ ತೋರಿಸಿರೋ ಥರ ಬಿಲ್ಡಪ್ ಕೊಡೋದು. ಇನ್ನಿದು ಇಲ್ಲಿಗಾಯಿತು. ಮತ್ತು ಈ ಕಡೆ ವೇದ ಮತ್ತು ಸೌಂದರ್ಯ ಇಬ್ಬರು ವೇದನ ರೂಮಲ್ಲಿ ಕೂತ್ಕೊಂಡಿರ್ತಾರೆ. ಏನು ತುಂಬ ಗಾಯ ಆಯಿತಾ ಅಂತ ಇವಳು. ಇಲ್ಲ ಇಲ್ಲ ಅಷ್ಟೊಂದೇನಿಲ್ಲ ಅಂತ ಇವಳು. ಏನಾಯಿತು ಅಂತೆಲ್ಲ ಕೇಳ್ತಾಳೆ ಅವಳು. ಇಲ್ಲ ಈ ಥರ ಬೈಕು ಇದು ಮಾಡಿದರು, ಬೈಕು ತೊಗೊಂಡೋದ್ರು. ಅಲ್ಲ ಇವು ತುಂಬ ನೋವಾಯ್ತಾ ಅಂತೆಲ್ಲ ಕೇಳ್ತಿರ್ಬೇಕಾದ್ರೆ ಅವ್ರ ಅಮ್ಮನೂ ಬರ್ತಾಳೆ. ನಂಗೆ ಹೊಟ್ಟೆ ಉರಿತಿದೆ, ಆ ವಿಕ್ರಮ್ ಜೊತೆ ಯಾರು ಸೇರಬೇಕು ಹಂಗೆ ಹಿಂಗೆ ಅಂತೆಲ್ಲ ಬೈತಾಳೆ. ರೂಮಲ್ಲಿ ಬಂದುಬಿಟ್ಟು ಇವಳು ಹೇಳ್ತಾಳೆ, ಅಮ್ಮ ನೀನು ನೋಡದೆ ಮಾಡದೆ ಮಾತಾಡಬೇಡ, ಯಾರಿಗೆ ಹೆಂಗೆ ಇರಬೇಕು ನಂಗೆ ಗೊತ್ತಾಗೋದಿಲ್ವಾ, ನೀನೇನು ಹೇಳಿದ್ರು ನೀವು ವಿಕ್ರಮ್ಗೆ ಬೈಯೋದು ನನಗೆ ಇಷ್ಟ ಆಗಲ್ಲ, ವಿಕ್ರಮಿಗೆ ಬೈಬೇಡ, ವಿಕ್ರಮಿಗೆ ಬೈದರೆ ನಾನು ಸುಮ್ಮನೆ ಇರೋದಿಲ್ಲ ಅಂತೆಲ್ಲ ಹೇಳ್ತಾಳೆ. ಆಮೇಲೆ ನೋಡು ಏನಾಯಿತು ಅಂತ ನೋಡಿ ಮಾತಾಡಬೇಕು, ಸುಮ್ಮ ಸುಮ್ಮನೆ ಮಾತಾಡೋದಲ್ಲ ಅಂತ ಹೇಳ್ತಾಳೆ. ಹಾಂ ಏನಾಯಿತು ಅಂತೆಲ್ಲ ಹೇಳ್ತಾಳೆ. ನೋಡು ಯಾರು ರೌಡಿಗಳು ಬಂದಿದ್ದು, ಬೈಕ್ ತೊಗೊಂಡೋಗಿದ್ದು, ವೇಲ್ ತೊಗೊಂಡೋಗಿದ್ದು, ಕೈ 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 ಮೈ ಮುಟ್ಟಿ ಮಾತಾಡಿದ್ದು ಎಲ್ಲ ಹೇಳ್ತಾಳೆ ಅವಳು. ಆದರೂ ಇವಳಿಗಿದು ಸಮಾಧಾನ ಆಗಲ್ಲ. ನೋಡು ಅವ್ನು ನಿನಗೆ ಏನೇ ಮಾಡಿರಲಿ, ಏನೇ ಹೆಲ್ಪ್ ಮಾಡಿರಲಿ, ಏನೇ ಮಾಡಿರಲಿ, ಒಟ್ಟಿನಲ್ಲಿ ಅವ್ನ ಸಹವಾಸ ಬೇಡ, ಬಿಟ್ಬಿಡು, ಅವನು ಒಳ್ಳೆಯವನಲ್ಲ, ಅವ್ನು ರೌಡಿ. ಇಲ್ಲೆಲ್ಲ ನಮ್ಮದು ನಾವೆಲ್ಲರೂ ಅಕ್ಕಿ ತರಕ್ಕೆ ಹೋದರೆ, ರೇಷನ್ ತರಕ್ಕೆ ಹೋದರೆ, ಮತ್ತು ರೊಕ್ಕ ಏನಾದ್ರು ಮಾರ್ಕೆಟಿಗೆ ಹೋದರೆ ಎಲ್ಲರೂ ನಮ್ಮನ್ನೇ ನೋಡ್ತಿದ್ದಾರೆ, ಎಲ್ಲರೂ ನಮ್ಮನ್ನೇ ಕೇಳ್ತಾರೆ, ಎಲ್ಲರೂ ನಮ್ಮನ್ನೇ ನೋಡ್ತಾ ಇದ್ದಾರೆ, ಎಲ್ಲರೂ ನಮ್ಮನ್ನೇ ಕೇಳ್ತಾರೆ, ಏನೋ ರೌಡಿ ಜೊತೆ ಸೇರಿದಾಳೆ ನಿಮ್ಮ ಮಗಳು, ಏನಾಗಬೇಕು ಅವಳು ಅಂತೆಲ್ಲ ಕೇಳ್ತಾರೆ ಅಂತ. ಇವಳು ಹೇಳ್ತಾಳೆ ವೇದ, ಇಲ್ಲ ಜನ ಜನ ಹೆಂಗಿದ್ರು ಹೇಳ್ತಾರೆ, ಜನರ ಮಾತು ಕಟ್ಕೊಂಡ್ರೆ ಹೆಂಗೆ, ಏನು ಜನ ಬಂದು ನೋಡ್ಕೊತಾರ ನಿಮ್ಮನ್ನ ಅಂತ ಹೇಳ್ತಾಳೆ. ಹಾಂ ಬೈತಾಳೆ ಅವಳು. ಹಾಂ ನಾವು ಜನರ ಮಧ್ಯೆನೇ ಬದುಕ್ತಿರೋದು, ಹಾಗಾಗಿ ಎಲ್ಲ ಕೇಳಬೇಕು ಅಂತ. ಇಲ್ಲ ನಾನು ಯಾರ ಮಾತು ಕೇಳಲ್ಲ, ನನಗೇನು ಅನಿಸುತ್ತೋ ನಾನು ಅದೇ ಮಾಡೋದು, ನಾನು ಮಾಡ್ತಿರೋದು ಸರಿ ಇದೆ, ಅವ್ನು ನನಗಾಗಿ ಬಂದಿರೋದು, ಸೊ ನನಗೆ ನನ್ನ ಸಂಬಂಧ ಬಂದಾನ ಅಂತೆಲ್ಲ ಹೇಳ್ತಾಳೆ ಇವಳು. ನನ್ನ ಬೈಕು ನನ್ನ ಸಂಬಂಧ ರೌಡಿಗಳ ಜೊತೆ ಅವ್ನು ಜಗಳ ಆಡಿದ್ದು, ಇಲ್ಲ ಅಂದರೆ ಅವ್ನು ರೌಡಿಸಮ್ ಬಿಟ್ಟಿದ್ದಾನೆ ಅಂತೆಲ್ಲ ಹೇಳ್ತಾರೆ. ಆದರೂ ಇವರಮ್ಮ ಕೇಳೋದೇ ಇಲ್ಲ. ಸರಿ ಬಿಡು, ಇನ್ನೇ ಎಷ್ಟೇ ಇದ್ರೂ ಅಷ್ಟೇ ಸರಿ <coughs> ಸುಮ್ಮನಾಗ್ತಾರೆ. ಇನ್ನು ಈ ಕಡೆ ಇವರು ಅವರೇ ವೇದನ ಅಪ್ಪ ಅಮ್ಮ ಮತ್ತು ಯಾರು ಇವಳು ದೇವಕಿ ಎಲ್ಲ ಕುತ್ಕೊಂಡು ಮಾತಾಡ್ತಿರ್ತಾರೆ. ಆ ರೌಡಿನ ದೂರ ಮಾಡಿ ಅಂದರೆ ವೇದ ಚೆನ್ನಾಗಿರ್ತಾಳೆ, ಇಲ್ಲ ಅಂದರೆ ವೇದ ಚೆನ್ನಾಗಿರೋದಿಲ್ಲ, ಆ ರೌಡಿಯಿಂದ ಮೊದಲು ದೂರ ಇಡಬೇಕು ಅಂತೆಲ್ಲ ಮಾತಾಡ್ತಾ ಇರ್ತಾರೆ. ಅವನಿಗೆ ಎಷ್ಟು ಹೇಳಿದ್ರು ಅವ್ನು ಕೇಳೋದೇ ಇಲ್ವಲ್ಲ, ಇನ್ನು ಹೆಂಗೆ ದೂರ ಇಡೋದು ಅಂತೆಲ್ಲ ಮಾತಾಡ್ತಿರ್ತಾರೆ. ಸರಿ, ಅಷ್ಟೊತ್ತಿಗೆ ಅವನು ಬಂದೇ ಬಿಡ್ತಾನೆ. ನೋಡಲ್ಲಿ ಬರ್ತಾಯಿದ್ದಾನೆ ನೋಡಿ ಅಂತ ಹೇಳ್ತಾರೆ, ರೌಡಿ ಬರ್ತಾಯಿದ್ದಾನೆ ನೋಡು ಅಂತ ಹೇಳ್ತಾಳೆ ಅವಳು ದೇವಕಿ. ಇವತ್ತು ಅವ್ನು ಬಿಡೋದಿಲ್ಲ ಅವನ್ನ, ನಾನು ಹೋಗಿ ತಡೆದೇ ತಡಿತೀನಿ ಅಂತೇಳ್ಬಿಟ್ಟು ಬರ್ತಾಳೆ ಇಲ್ಲಿ ಬಾಗ್ಲ ಹತ್ರ. ಹಿಂಗೆ ಅಡ್ಡ ಕೈ ಹಾಕ್ತಾಳೆ ಅವ್ನು ಒಳಗಡೆ ಬರದೇ ಇರೋಂಗೆ. ಒಳಗಡೆ ಬರ್ದಂಗೆ ಕೈ ಹಾಕ್ತಾಳೆ. ಕೈ ತೆಗೀರಿ, ನಾ ಒಳಗಡೆ ಹೋಗಬೇಕು ಅಂತಾನೆ ಅವನು. ನಿಂಗೆ ಒಂದ್ಸಲ ಈ ಥರ ಹಿಂಗೆ ಅಡ್ಡ ಕೈ ಇಟ್ಟರೆ ಸಿಗ್ನಲ್ಲಲ್ಲೂ ಸಿಗ್ನಲ್ ಬಿದ್ದರೆ ಈ ಥರ ಮಾಡಿದ್ರೆ ಇನ್ನು ಮುಂದೆ ಹೋಗಬಾರ್ದು ಅಂತ ಅರ್ಥ, ನಿನಗೆ ಅಷ್ಟು ಅರ್ಥ ಆಗೋದಿಲ್ವಾ? ನಾನು ಈ ಥರ ಕೈ ಅಡ್ಡ ಇಟ್ಟಿದ್ದೀನಿ ಅಂದರೆ ಇಲ್ಲಿ ಬರಬಾರ್ದು, ವಾಪಸ್ ಹೊರಗಡೆ ಹೋಗಬೇಕು ಅಂತ ಅರ್ಥ, ಅಷ್ಟು ಗೊತ್ತಾಗೋದಿಲ್ವ ಅಂತಾನೆ. ನೋಡು, ನಾನು ವೇದನ ನೋಡಬೇಕು, ವೇದನ ಜೊತೆ ಮಾತಾಡಬೇಕು, ದಾರಿ ಬಿಡಿ ಅಂತ ಹೇಳ್ತಾನೆ ಅವನು. ಆದರೂ ಇವಳು ಕೇಳೋದಿಲ್ಲ. ಕೈ ಹೇಳಿದ್ನಲ್ಲ ಕೈ ಬಿಡು ಅಂತ, ನಾನು ಮಾತಾಡಬೇಕು, ನೀನು ಯಾರು ಅಂತೆಲ್ಲ ಅವನು ಏಕವಚನದಲ್ಲಿ ಮಾತಾಡ್ತಾನೆ. ದಾರಿ ಬಿಡು ಅಂತಲೇ ಮಾತಾಡ್ತಾನೆ, ಬಿಡಲ್ಲ ಅಂತಾನೆ. ಸ್ವಲ್ಪ ಉಗಿದು ಉಪ್ಪಿನಕಾಯಿ ಹಾಕ್ತಾನೆ. ನೋಡು, ನಾನು ಇದು ವೇದನ ಮನೆ ಅಂತ ಸುಮ್ಮನೆ ಇದ್ದೀನಿ, ನಾ ವೇದನ ಮಾತಾಡ್ಸೋಕೆ ಬಂದಿದ್ದೀನಿ ಅಂತ ಸುಮ್ಮನೆ ಇದ್ದೀನಿ, ಇಲ್ಲ ಅಂದಿದ್ರೆ ಇದೇ ಜಾಗದಲ್ಲಿ ನಿನ್ನ ಹೆಣ, ನಿನ್ನ ಬಾಡಿನ ಹೂತಾಕಿ ಹೋಗ್ತಾಯಿದ್ದೆ ಅಂತಾನೆ ಅವನು. ಆಮೇಲೆ ಸ್ವಲ್ಪ ವಾದ ಆದಮೇಲೆ ನಿನ್ನ ಬಾಡಿನ ಹೂತಾಕಿ ಇಲ್ಲೇ ಹೋಗ್ತಿದ್ದೆ ಅಂದಾಗ ಕೈ ಬಿಡ್ತಾಳೆ ಅವಳು. ಇವನು ಒಳಗಡೆ ಬರ್ತಾನೆ. ಆಮೇಲೆ ಇವರ ವೇದಾನ ಅಪ್ಪ ಅಮ್ಮ ತಡೀತಾರೆ. ನೋಡಪ್ಪ, ಇನ್ಮೇಲೆ ನಮ್ಗೆ ವೇದನ ಸಹವಾಸ ಮಾಡಬೇಡ, ಬಿಟ್ಬಿಡು ಅವಳನ್ನ ಅವಳ ಪಾಡಿಗೆ, ಜನರ ಪಾಡಿಗೆ, ಜನರ ಪಾಲಿಗೆ ಈಗಾಗಲೇ ನಾವು ಅವ್ರ ಬಾಯಿಗೆ ಆಹಾರ ಆಗಿಬಿಟ್ಟಿದ್ದೀವಿ, ದಯವಿಟ್ಟು ನನ್ನ ಮಾತು ಕೇಳು, ಇಲ್ಲಿಂದ ಹೋಗಿಬಿಡು, ನಿನ್ನ ಎದುರು ಹಾಕ್ಕೊಳ್ಳೋ ಶಕ್ತಿ ನಮಗಿಲ್ಲ ಅಂತೇಳ್ಬಿಟ್ಟು ತಾಯಿ ಏನೋ ವೇದನ ತಾಯಿ ತಂದೆ ಅಪ್ಪ ಕೈ ಮುಗಿದು ಕೇಳ್ಕೊತಾರೆ. ನೋಡಿ, ನಾನು ನಿಮ್ಮ ಜೊತೆ ಜಗಳ ಆಡೋಕ್ಕಾಗಲಿ ಎಲ್ಲ ಬಂದಿಲ್ಲ ನಾನು, ವೇದಾಗೆ ಹುಷಾರಿಲ್ಲ, ನನ್ನ ಪ್ರಾಣ ಉಳ್ಸೋಕ್ಕೋಗಿ ಅವಳು ಈ ಥರ ಮಾಡ್ಕೊಂಡಿದ್ದಾಳೆ. ಸೊ ನೋಡ್ಕೋಬೇಕಾಗಿರೋದು ನನ್ನ ಜವಾಬ್ದಾರಿ, ನನ್ನ ಕರ್ತವ್ಯ, ಅದಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದೀನಿ, ನಾನು ವೇದನ ಮಾತಾಡಿಸ್ಬಿಟ್ಟೆ ಹೋಗ್ತೀನಿ ಅಂತ ಅವನು. ಕೇಳೋದಿಲ್ಲ ಅವರು, ಮತ್ತೆ ಅದೇ ವಾದ ಮಾಡ್ತಾರೆ, ನೀನು ಬರಬೇಡ, ಮೀಟ್ ಆಗಬೇಡ, ಇಲ್ಲಿಂದ ಹೋಗು, ಇದೇ ಥರ ಹೇಳ್ತಿರ್ತಾರೆ. ಆಗ ಅವನು ಹೇಳ್ತಾನೆ, ನೋಡು ವೇದ ನನ್ನ ಜೀವ ಉಳ್ಸೋಕ್ಕೋಗಿ ಅವಳು ಆ ಥರ ಮಾಡ್ಕೊಂಡಿರೋದು, ದಯವಿಟ್ಟು ನೀವು ನನ್ನ ಮಾತು ಕೇಳಿಲ್ಲ ಅಂದರೆ ವೇದನ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ, ಡಾಕ್ಟ್ರ್ ಹೇಳಿದ್ದಾರೆ ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿದ್ದಾರೆ, ಆರೋಗ್ಯ ಹದಗೆಟ್ಟಿದೆ, ತುಂಬ ಚೆನ್ನಾಗಿ ನೋಡ್ಕೋಬೇಕಂತ ಹೇಳಿದ್ದಾರೆ ಅವರು. ಸೊ ನೀವು ಪರ್ಮಿಷನ್ ಕೊಟ್ಟರೆ ನಾನು ಇಲ್ಲಿಂದಿಲ್ಲೇ ಮಾತಾಡಿಸ್ಬಿಟ್ಟು ಹೋಗ್ತೀನಿ, ನೀವು ಪರ್ಮಿಷನ್ ಕೊಟ್ಟಿಲ್ಲ ಅಂದರೆ ವೇದನ ನಮ್ಮ ಮನೆಗೆ ಕರ್ಕೊಂಡೋಗಿ ಅವಳನ್ನ ಆರೋಗ್ಯ ಪೂರ್ತಿ ಹುಷಾರಾಗೋವರೆಗೂ ನಮ್ಮ ಮನೇಲಿ ಇಟ್ಕೋತೀನಿ, ಹುಷಾರಾದಮೇಲೆ ಬೇಕಾದರೆ ನಿಮ್ಮ ಮನೆಗೆ ಬಂದು ಕಳಿಸ್ತೀನಿ ಅಂತ ಹೇಳ್ತಾನೆ. ಇಷ್ಟೇ ಅವನು ಹೇಳೋದು. ಒಂದು, ನನಗೆ ಪರ್ಮಿಷನ್ ಕೊಡಿ ನಿಮ್ಮ ಮನೆ ಒಳಗಡೆ ಹೋಗೋಕ್ಕೆ, ಇಲ್ಲ ಅಂದರೆ ವೇದನ ನನ್ನ ಜೊತೆ ಕಳಿಸಿ ನಮ್ಮ ಮನೇಲಿ ಹೋಗಿ ಇಟ್ಕೋತೀನಿ, ಹುಷಾರಾದ್ಮೇಲೆ ತಂದು ಕಳಿಸ್ತೀನಿ ಅಂತ ಹೇಳ್ತಾನೆ. ಇವಾಗ ಇವ್ರು ಮೆತ್ತಗಾಗ್ತಾರೆ. ಇನ್ನು ಅವ್ರ ಮನೆಗೆ ಹೋಗಿ ಯಪ್ಪ ನೋಡಿ, ದೇವಕಿ ಹೇಳ್ತಾಳೆ, ನೋಡಿ ಇಲ್ಲಿ ಬರೋದಲ್ಲದೆ ಮತ್ತು ಅವ್ರ ಮನೆಗೆ ಕಳಿಸು ಅಂತಾನೆ ಅಂದ್ಬಿಟ್ಟು ಮಾತಾಡ್ತಾರೆ. ಇವ್ರು ಆವಾಗ ಮೆತ್ತಗಾಗ್ತಾರೆ, ದಾರಿ ಬಿಡ್ತಾರೆ. ಇನ್ನು ಅವ್ರ ಮನೆಗೆ ಕರ್ಕೊಂಡು ಹೋದರು ಹೋಗೋಣ ಇವನು ಅಂತೇಳ್ಬಿಟ್ಟು ದಾರಿ ಬಿಡ್ತಾರೆ. ಅವನು ಹೋಗ್ತಾನೆ. ಹೋಗ್ಬಿಟ್ಟು ಅಲ್ಲಿ thanks ಅಂತೆಲ್ಲ ಹೇಳ್ಬಿಟ್ಟು ಅವ್ರ ಅಪ್ಪಗೆ ಹೇಳ್ಬಿಟ್ಟು ಹೋಗ್ತಾನೆ. ಹೋಗಿ ಅಲ್ಲಿ ವೇದ ಇದು ಯಾರೋ ಈ ಕಡೆ ನೋಡು, ಅಷ್ಟು ಹೇಳಿದ್ರು ಅವನಿಗೇನು ಮಾನ ಮರ್ಯಾದೆ ಇಲ್ಲ, ಹೆಂಗೆ ಹೇಳ್ಬಿಟ್ಟು ಹೋಗ್ತಾನೆ ನೋಡು ಅಂದೆ ಅಂತೇಳ್ಬಿಟ್ಟು ಇವ್ರು ಮಾತಾಡ್ತಾರೆ, ದೇವಕಿ ಮತ್ತು ವಿಕ್ರಮ್ ವೇದನ್ ತಾಯಿ ಎಲ್ಲ. ಈ ಕಡೆ ಮೇಲೆ ಬರ್ತಾನೆ ಅವನು. ಬಂದುಬಿಟ್ಟು ವೇದ ಮತ್ತು ಅವಳು ಸೌಂದರ್ಯ ರೂಮಲ್ಲಿ ಕೂತ್ಕೊಂಡಿರ್ತಾರಲ್ಲ, ಅಕ್ಕ ತಗೊಳ್ಳಿ ಇದು ಫ್ರೂಟ್ಸು ವೇದಾಗೂ ಮತ್ತು ನಿಮಗೂ ನಿಮ್ಮ ಇಬ್ಬರಿಗೂ ಅಂತ ಹೇಳ್ಬಿಟ್ಟು ಕೊಡ್ತಾನೆ. ಅವಳು ತೊಗೋತಾಳೆ. ನೀನು ಯಾಕೆ ಬಂದೆ, ಇವಳು ಜಗಳ ಸ್ಟಾರ್ಟ್ ಮಾಡ್ತಾಳೆ ಅವಾಗ ವೇದ, ನೀನು ಯಾಕೆ ಇಲ್ಲಿಗೆ ಬಂದೆ ಅಕ್ಕ, ನಾನು ಮಾತಾಡಲ್ಲ ಅಂತ ಹೇಳು, ಯಾಕೆ ಮಾತಾಡಲ್ಲ ಅಂತ ಕೇಳು ಅಂತ ಇವನು. ನಿನ್ನೆ ಆ ಥರ ಯಾಕೆ ಮಾಡಿದೆ ಅಂತ ಕೇಳು, ಮತ್ತು ಆ ಥರ ಇದ್ದರೆ ನಾನು ಯಾಕೆ ಸುಮ್ಮನೆ ನಾನು ಜಗಳಕ್ಕೆ ಹೋದ್ನ ಅಂತ ಹೇಳಕ್ಕ ಅಂತ ಇವನು. ಈ ಥರ ಇವನು ಅವಳ ಮೇಲೆ ಅವಳು ಇವಳ ಮೇಲೆ ಅಂತ ಹೇಳ್ಬಿಟ್ಟು ಪಾಪ ಇವರಿಬ್ಬರು ಅವಳ ಮೇಲೆ ಇದು ಮಾಡ್ತಿರ್ತಾರೆ. ಏಯ್ ನಿಮ್ಮಿಬ್ಬರಿಗೂ ನಾನೇನು ಇದಾಗಿದ್ದೀನಾ, ಸುಮ್ಮನೆ ಇರಿ ಅಂತ ಕಿರ್ಚಿಬಿಡ್ತಾಳೆ. ಜಗಳ ಮಾಡ್ತಿರ್ತಾರೆ ಇಬ್ಬರೂ, ಮಾತಾಡೋದಿಲ್ಲ ಹಂಗೆ ಹಿಂಗೆ ಅಂತ. ಈ ಫ್ರೆಂಡ್ಶಿಪ್ ಸ್ವಾಭಿಮಾನಿ ಹಂಗೆ ಹಿಂಗೆ, ಸ್ವಾಭಿಮಾನ ಈ ಫ್ರೆಂಡ್ಶಿಪ್ಪಲ್ಲೆಲ್ಲ ಏನೂ ಇರೋದಿಲ್ಲ ಅಂತ ಹೇಳಕ್ಕ ಅಂತ ಇವನು.
ನಾನು ಮಾತಾಡೋದಿಲ್ಲ ಅಂತ ಹೇಳಕ್ಕ ಅಂತ ಇವನು. ಇವಳು ಯಾಕೆ ಮಾತಾಡಲ್ಲ, ಫ್ರೆಂಡ್ಶಿಪ್ಪಲ್ಲಿ ಅದೆಲ್ಲ ಕಾಮನ್ನೇ ಅಂತ ಇವನು. ಹಿಂಗೆ ಹಿಂಗೆ ಜಗಳ ಆಡ್ತಿರ್ತಾರೆ ಇಬ್ಬರೂ. ಸರಿ, ನಿನಗೆ ಚಮಚ ಕೊಡ್ತೀನಿ, ನಿನಗೆ ಲಟ್ಟಣಿಗೆ ಕೊಡ್ತೀನಿ, ಇಬ್ಬರು ಹೊಡೆದಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ನಾನು ಹೋಗ್ತೀನಿ ಅಂತ ಹೇಳ್ತಾಳೆ. ಆಮೇಲೆ ಸುಮ್ಮನೆ ಆಗ್ತಾರೆ. ಹಾಂ, ಸುಮ್ಮನೆ ಆಗ್ತಾರೆ. ಇವಳು ಹೋಗ್ತಾಳೆ ಹೊರಗಡೆ. ಆಗ ಹೊರಗಡೆ ಹೋಗ್ತಾಳೆ. ಆವಾಗ ಏನು ಕೈ ನೋವು ಇದೆಯಾ, ಹೆಂಗಿದೆ ಏನು ಅಂತ ಹೇಳ್ಬಿಟ್ಟು ಇವನು ವಿಚಾರಿಸ್ತಿರ್ತಾನೆ. ವಿಚಾರಿಸ್ತಾನೆ, ನೋಡ್ತಾನೆ. ಈ ಥರ ಎಲ್ಲ ಆಗುತ್ತೆ. ಸ್ವಲ್ಪ ಜಗಳ ಮಾತ್ರ ಚೆನ್ನಾಗಾಗುತ್ತೆ ಇಬ್ಬರ ಮಧ್ಯೆ, ಕೋಳಿ ಜಗಳ ಅದು. ಸೊ ಅತ್ತೆ ಚೆನ್ನಾಗಿತ್ತು ಒಂಥರ ಕೇಳೋದಕ್ಕೆ. ನೋಡಿ, ನೈಟ್ ಚೆನ್ನಾಗಿದೆ. ಸೊ ಇನ್ನು ವೇದ ಕೈಯೆಲ್ಲ ಹೆಂಗಿದೆ ಅಂತೆಲ್ಲ ನೋಡ್ತಾನೆ, ಗಾಯ ಹೆಂಗಿದೆ ನೋಡ್ತಾನೆ. ಇವಳು ಮಾತಾಡಲ್ಲ ಅಂತ ಹಠ ಮಾಡ್ತಾಳೆ ಸ್ವಲ್ಪ. ಅದೆಲ್ಲ ಆಯಿತು. ಇನ್ನು ಈ ಕಡೆ ದೇವಕಿ ರೂಮ್ ಮನೆಯಲ್ಲಿ ದೇವಕಿ ಮತ್ತು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಿರ್ತಾಳೆ ಅವಳು. ಯಾಕಮ್ಮ ಈ ಥರ ಓಡಾಡ್ತೀಯ? ಅವನು ರೌಡಿ ವಿಕ್ರಮ್ನ ಮೂಳೆ ಮುರಿದು ಬಿಡಬೇಕು ಅಂತೆಲ್ಲ ಮಾತಾಡ್ತಾಳೆ. ಏನು ಮುರಿಯೋದಕ್ಕೆ ಅವನೇನು ಬೆಂಡೆಕಾಯ ಅಂತಾಳೆ ಇವಳು, ಅವ್ರ ಮಗಳು. ಅಲ್ಲ, ಇಷ್ಟೆಲ್ಲ ಬೈದರು, ಇಷ್ಟೆಲ್ಲ ಅಂದರು, ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಅವನು ವೇದ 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 ಅಂತಿರ್ತಾನಲ್ಲ ಯಾವಾಗಲೂ, ಯಾಕೆ ಅಂತ. ಯಾಕೆ ಅಂದರೆ ಏನು ಹೇಳೋದಮ್ಮ, ಆ ವೇದ ಅವರು ವಿಕ್ರಮು ವೇದನ ಲವ್ ಮಾಡ್ತಾನೆ ಅದಕ್ಕೋಸ್ಕರ ಅಂತ ಹೇಳ್ತಾಳೆ ಅವಳು. ಹೌದಾ, ನನಗೂ ಇದೇ ಡೌಟ್ ಬಂದಿದೆ ಕಣೆ ಅಂತಾನೆ. ಆದರೆ ಅವ್ನ ಫ್ರೆಂಡ್ಶಿಪ್ಪು, ಫ್ರೆಂಡು ಫ್ರೆಂಡು ಅಂತೇಳಿ ನಾಟಕ ಮಾಡ್ತಿದ್ದಾನೆ, ಸುಳ್ಳು ಹೇಳ್ತಿದ್ದಾನೆ ಅಂತೆಲ್ಲ ಹೇಳ್ತಾರೆ. ಇನ್ನು ವಿಕ್ರಮು ಯಾಕೋ ಇಲ್ಲಿ ತುಂಬ ಮೂಡ್ ಆಫ್ ಆಗಿದ್ದಾನೆ, ಅಳ್ತಾ ಇದ್ದಾನೆ. ಇನ್ನು ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಗಿಯುತ್ತೆ ಫ್ರೆಂಡ್ಸ್. ಇನ್ನು ನಾಳೆ ನಾಳೆ ಏನಾಗುತ್ತೆ ಅಂತಂದರೆ, ವೇದ ಮತ್ತು ವೇದ ಕೈ ನೋವು ಕೈ ನೋವು ಅಂತ ಅಳ್ತಾ ಇರ್ತಾಳೆ. ಆವಾಗ ಅಯ್ಯೋ ಇವಳಿಗೆ ಏನು ಮಾಡಬೇಕಂತ ಅವ್ರ ತಾಯಿಗೆ ಗೊತ್ತೇ ಆಗೋದಿಲ್ಲ. ಮತ್ತು ಅದೇ ಟೈಮ್ಗೆ ವಿಕ್ರಮ್ ಬರ್ತಾನೆ. ವಿಕ್ರಮ್ನ ಕರೆಸ್ತಾರೆ ಇವರೇ ಅಂತ ನಾನು ಅನ್ಕೋತೀನಿ. ಸೊ ಇವ್ರು ಕರೆಸ್ತಾರೆ ಅನ್ಕೋತೀನಿ. ಆವಾಗ ಅವನೇನೋ ಬಿಸಿನೀರು ಶಾಖನೋ ಅಥವಾ ಏನೋ ತಣ್ಣೀರು ಶಾಖ, ಮೇ ಬಿ ತಣ್ಣೀರು ಇದು ಇರಬೇಕದು. ಬಿಸಿನೀರಾದರೆ ಉರಿಯುತ್ತಲ್ವ, ಸೊ ತಣ್ಣೀರು ಇದೇ ಇರಬೇಕು. ಅದನ್ನು ಐಸ್ ಇದು ಹಿಂಗೆ ಇಟ್ಬಿಟ್ಟು ನೋವು ಕಡಿಮೆ ಆಗೋ ಥರ ಅವನೇ ಇದು ಮಾಡ್ತಾನೆ. ಆವಾಗ ಅವಳು ಸೈಲೆಂಟ್ ಆಗ್ತಾಳೆ. ಅಲ್ಲಿವರೆಗೂ ಕೈ ನೋವು ಕೈ ನೋವು ಅಂತ ಇರ್ತಾಳೆ. ಸೊ ಅದು ನಾಳೆ ಸಂಚಿಕೆಯಲ್ಲಿದೆ ಫ್ರೆಂಡ್ಸ್, ಇವತ್ತಲ್ಲ. ಸೊ ನಾಳೆ ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು. Thank you, bye bye. ಇವತ್ತಿನ ಸಂಚಿಕೆ ಅಂತೂ ಇಷ್ಟಿದೆ. ನಾಳೆ ಏನಾಗುತ್ತೆ ನಾಳೆ ನೋಡೋಣ, ನಾಳೆ ಅಪ್ಡೇಟ್ ಮಾಡ್ತೀನಿ. Thank you.